ಇವತ್ತು ಬೆಂಗಳೂರಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ಆಗಮನ ಆಗ್ತಾ ಇದೆ. ಕಾರ್ಯಕ್ರಮದ ವೇದಿಕೆಯಲ್ಲಿ ಮೋದಿ ಜೊತೆಗೆ ಒಂಬತ್ತು ಗಣ್ಯರಿಗೆ ಅವಕಾಶ ಇದೆ. ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರು, ಸಿಎಂ ಸಿದ್ದರಾಮಯ್ಯನವರು, ಕೇಂದ್ರ ಸಚಿವರಾದ ಮನೋಹರ್ ಲಾಲ್ ಖಟ್ಟರ್ ಅವರು, ಅಶ್ವಿನಿ ವೈಷ್ಣವ್ ಅವರು, ಎಚ್ ಡಿ ಕುಮಾರಸ್ವಾಮಿ ಅವರು, ವಿ ಸೋಮಣ್ಣ, ಶೋಭಾ ಕರಂದ್ಲಾಜೆ, ಉಪಮುಖ್ಯಮಂತ್ರಿ dk shivakumar ಅವರು, ಸಂಸದ tejaswi surya, ರಾಜ್ಯ ಬಿಜೆಪಿ ಅಧ್ಯಕ್ಷ by vijayendra ಇವರುಗಳಿಗೆ ಅವಕಾಶವನ್ನು ಮಾಡಿಕೊಡ್ಲಾಗಿದೆ ವೇದಿಕೆಯಲ್ಲಿ. ಬಟ್ ಇಲ್ಲೇನು ಅಂತಂದ್ರೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರಿಗೆ ವೇದಿಕೆಯಲ್ಲಿ ಅವಕಾಶ ಇಲ್ಲ. ಪ್ರಧಾನಮಂತ್ರಿ ಕಚೇರಿ ಶಿಷ್ಟಾಚಾರದಂತೆ ಗಣ್ಯರಿಗೆ ಅವಕಾಶ ಕಲ್ಪಿಸಲಾಗಿದೆ. ಮೋದಿ ಭಾಷಣಕ್ಕೂ ಮುನ್ನ ಕೇಂದ್ರ ಸಚಿವರಾದ ವಿ ಸೋಮಣ್ಣ, ಅಶ್ವಿನಿ ವೈಷ್ಣವ್, ಖಟ್ಟರ್ ಸಿಎಂ ಭಾಷಣಕ್ಕೆ ಮಾತ್ರ ಅವಕಾಶ ಇದೆ. ಮಧ್ಯಾಹ್ನ ಒಂದ್ ಗಂಟೆಯಿಂದ ಎರಡು ಗಂಟೆವರೆಗೆ ಈ ಕಾರ್ಯಕ್ರಮ ನಡೆಯಲಿದೆ. ಇಲ್ಲಿ ಅಶೋಕ್ ಅವರಿಗೆ ಅವಕಾಶ ಮಾಡಿಕೊಡದೇ ಇರೋದು ಚರ್ಚೆಗೆ ಕಾರಣವಾಗ್ತಾ ಇದೆ. ಯಾಕಂದ್ರೆ ನಿನ್ನೆ ಮೊನ್ನೆ ಎಲ್ಲ ಅಶೋಕ್ ಅವರು ಒಂದಷ್ಟು ಪ್ಲಾನ್ ಮಾಡ್ಕೊಂಡಿದ್ರು. ಅದು ಪ್ರಧಾನಿ ಕಚೇರಿಗೂ ಗೊತ್ತಿರಲಿಲ್ಲ, ವಿಜಯೇಂದ್ರ ಅವ್ರಿಗೂ ಕೂಡ ಗೊತ್ತಿರಲಿಲ್ಲ. ಅವಾಗ ಇದೊಂದು ಕ್ರೆಡಿಟ್ ವಾರ್ಗೋಸ್ಕರ ಮಾಡ್ತಾ ಇದ್ದಾರೆ, ಪ್ರಧಾನಿ ನರೇಂದ್ರ ಮೋದಿ ಅವರ ರೋಡ್ ಶೋ ನಾನೇ ಇಡ್ಸಿದ್ದು, ನನ್ನ ನೇತೃತ್ವವೇ ಅಂತ ಆರ್ ಅಶೋಕ್ ಅವರು ಹೇಳುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅಂತೆಲ್ಲ ಚರ್ಚೆ ಆಗಿತ್ತು. ಇದೀಗ ವೇದಿಕೆಯಿಂದ ಅವರನ್ನೇ ಹೊರಗಿಡ್ಲಾಗ್ತಾ ಇದೆ. ಶಿಷ್ಟಾಚಾರ ಇದೆ ಅಂತ ಪ್ರಧಾನಿ ಕಚೇರಿ ಹೇಳ್ತಾ ಇದೆ, ಇಂತಿಷ್ಟೇ ಮಂದಿ ಇರಬೇಕು, ಇವ್ರಿವ್ರೇ ಇರಬೇಕು ಅಂತ. ಬಟ್ ಅಶೋಕ್ ಅವರವರು ವಿಪಕ್ಷ ನಾಯಕರು, ಆಮೇಲೆ ಬಿ ಜೆ ಪಿಯಲ್ಲೇ ಬಹಳ ವರ್ಷಗಳಿಂದ ಇರುವಂಥ ಹಿರಿಯ ನಾಯಕ, ಅವ್ರಿಗೆ ಅವಕಾಶ ಕೊಟ್ಟಿದ್ರೆ ಏನಾಗ್ತಿತ್ತು, ಅವ್ರಿಗೆ ಯಾಕೆ ಅವಕಾಶ ಕೊಟ್ಟಿಲ್ಲ ಅಂತ ಕೆಲವು ಚರ್ಚೆಗಳಿಗಿದೆ. ಬಟ್ ಈ ಚರ್ಚೆಗಳ ನಡುವೆ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಸೋದಕ್ಕೆ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗಿದೆ.